ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನೋಡಿ, ಇದು ನಾನು ಸ್ಟಿಚ್ ಮಾಡಿದಂಥ ಬ್ಲೌಸೇ ಈಗ ಅಳತೆಗೆ ತೊಗೊಂಡು ಬಂದಿದ್ದಾರೆ. ಈ ಬ್ಲೌಸ್ ಅಳತೆಗೆ ಒಂದು ಫೋರ್ ಬ್ಲೌಸಸ್ಸು ಸ್ಟಿಚ್ ಮಾಡಿದ್ದೀನಿ. ಇದು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೆಕ್ ಈ ರೀತಿ ಇದೆ. ಬ್ಯಾಕ್ ಸೈಡು ಈ ರೀತಿ ನೆಕ್ ಕೊಟ್ಟಿದ್ದೀನಿ. ಟ್ಯಾಗ್ ನೋಡಿ, ಈ ರೀತಿ ಸಿಂಪಲ್ಲಾಗಿ ಟ್ಯಾಗ್ ಮಾಡಿದ್ದೀನಿ ಇದಕ್ಕೆ. ಇನ್ನು ಫ್ರಂಟ್ಗೂ ಸಹ ಈ ರೀತಿ ವರ್ಕ್ ಬಂದಿದೆ. ಸ್ಲೀವ್ಸ್ಗೆ ಬಾರ್ಡರ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಸ್ಲೀವ್ಸ್ಗೆ ವರ್ಕ್ ಬೇಡ ಅಂತೇಳಿದರು, ಹಾಗಾಗಿ ನಾರ್ಮಲ್ ಸ್ಲೀವ್ಸ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸು. ಇನ್ನು ಈ ಬ್ಲೌಸು ಸ್ಯಾರಿ ಬಂದು ಇದು. ಈ ಸ್ಯಾರಿಗೆ ಬೇಬಿ ಕುಚ್ಚು ಕಟ್ಟಿದ್ದೀನಿ. ಬೇಬಿ ಕುಚ್ಚು ಕಟ್ಟಕ್ಕೆ ಹೇಳಿದರು, ಹಾಗಾಗಿ ಬೇಬಿ ಕುಚ್ಚು ಕಟ್ಟಿದ್ದೀನಿ. ಇದು ಜಸ್ಟ್ ಈಗ ಕಟ್ಬಿಟ್ಟು ಗಮ್ ಹಾಕಿದ್ದೀನಿ ಡ್ರೈ ಆಗೋದಕ್ಕೋಸ್ಕರ. ಒಂದು ಹಾಫ್ ಆನ್ ಅವರ್ ಆಗಿದೆ, ಡ್ರೈ ಆಗಿರುತ್ತೆ. ಈ ಸ್ಯಾರಿದು ಈ ಬ್ಲೌಸು. ಇನ್ನು ಇದೇ ಕಸ್ಟಮರ್ದೇ ಈ ಬ್ಲೌಸು. ಸ್ಲೀವ್ಸ್ಗೆ ಈ ರೀತಿ ಫ್ರಿಲ್ಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ಸೈಡು ನೆಕ್ ನೋಡಿ ಈ ರೀತಿ ಕೊಟ್ಟಿದ್ದೀನಿ, ಡೈಮಂಡ್ ಶೇಪಲ್ಲಿ ಕೊಟ್ಟಿದ್ದೀನಿ. ಮೇಲ್ಗಡೆ ಬೋಟ್ ನೆಕ್ ರೀತಿ ಇದೆ, ಚಿಕ್ಕದಾಗಿ ಟ್ಯಾಗ್ ಕೊಟ್ಟಿದ್ದೀನಿ. ಸ್ಲೀವ್ಸ್ಗೆ ಈ ರೀತಿ ಫ್ರಿಲ್ಸ್ ಕೊಟ್ಟಿರೋದ್ರಿಂದ ಚೆನ್ನಾಗಿ ಕಾಣ್ತಿದೆ ಸ್ಲೀವ್ಸು. ಫ್ರಂಟ್ ನೆಕ್ಕು ಈ ರೀತಿ ಕೊಟ್ಟಿದ್ದೀನಿ, ಫ್ರಂಟ್ ಹುಕ್ಸೇ ಕೊಟ್ಟಿದ್ದೀನಿ, ಫ್ರಂಟ್ ಹುಕ್ಸೇ ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸ್ಗೆ. ಈ ಬ್ಲೌಸ್ದು ಸ್ಯಾರಿ ನೋಡಿ, ಸಿಮೆಂಟ್ ಕಲರು ಈ ರೀತಿ ಇದೆ. ಬಾರ್ಡ್ರಿಗೆ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಬಂದಿದೆ. ಕಾಂಬಿನೇಷನ್ ಚೆನ್ನಾಗಿದೆ ಸ್ಯಾರಿಗೆ ಮತ್ತು ಬ್ಲೌಸ್ಗೆ. ನೆಕ್ಸ್ಟು ಇದೇ ಕಸ್ಟಮರ್ದು ಇನ್ನೊಂದು ಬ್ಲೌಸ್ ತೋರಿಸ್ತಿದ್ದೀನಿ. ಇದು ಕ್ರೀಮ್ ಕಲರ್ ಸ್ಯಾರಿ. ಇದು ಸ್ಯಾರಿ ಪೀಸು. ಬಾಹುಬಲಿ ಸ್ಲೀವ್ಸ್ ಕೊಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ಬಾರ್ಡರ್ ಕೊಟ್ಟಿದ್ದೀನಿ ಕೆಳಗಡೆ. ಇನ್ನು ಬ್ಲೌಸ್ ಪೀಸ್ ನೋಡಿ, ಈ ರೀತಿ ಬುಟ್ಟಾಸ್ ಬಂದಿದೆ ಬ್ಲೌಸ್ ಪೀಸಲ್ಲೇ.
ಬ್ಯಾಕ್ ನೆಕ್ ನೋಡಿ ಈ ರೀತಿ ಶೇಪ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸನ್ನು. ಸಿಂಪಲಾಗಿ ಟ್ಯಾಗ್ ಕೊಟ್ಟಿದ್ದೀನಿ. ಇದು ಸ್ಲೀವ್ಸೇ ಹೈಲೈಟ್ಸ್ ಈ ಬ್ಲೌಸ್ಗೆ. ಸ್ಯಾರಿ ಪೀಸ್ ಕಟ್ ಮಾಡಿ ಹಾಕಿರೋದ್ರಿಂದ ಚೆನ್ನಾಗಿ ಕಾಣ್ತಿದೆ ಸ್ಲೀವ್ಸು. ಇನ್ನು ಫ್ರಂಟು ನೆಕ್ಕಲ್ಗೆ ಎರಡು ಎಲ್ ಶೇಪ್ ಕೊಟ್ಟು ನೆಕ್ ಕೊಟ್ಟಿದ್ದೀನಿ. ಇನ್ನು ಈ ಬ್ಲೌಸ್ದು ಸ್ಯಾರಿ ಬಂದು ಕ್ರೀಮ್ ಕಲರ್ ನೋಡಿ. ಈ ಬ್ಲೌಸ್ಗೆ ಈ ಬ್ಲೌಸ್ಗೆ ಮ್ಯಾಚಿಂಗ್ ಸ್ಯಾರಿ ಇದು. ಬಾರ್ಡರ್ ರೆಡ್ ಕಲರ್ ಬಂದಿದೆ. ಸ್ಯಾರಿನಲ್ಲೇ ಈ ರೀತಿ ಫ್ಯಾನ್ಸಿ ಕುಚ್ಚು ಬಂದಿದೆ, ಅದರಿಂದ ಕುಚ್ಚೇನು ಕಟ್ಟಿಲ್ಲ ಈ ಸ್ಯಾರಿಗೆ. ಪಲ್ಲುನು ರೆಡ್ ರೆಡ್ ಕಲರ್ ಬಂದಿದೆ. ಜಿಗ್ಜಾಗ್ ಮಾಡಿದ್ದೀನಿ ಒಂದು ಸೈಡು. ಸ್ಯಾರಿ ಫುಲ್ಲು ಈ ರೀತಿ ಇದೆ. ಕ್ರೀಮ್ ಕಲರು ಈ ರೀತಿ ಗೋಲ್ಡನ್ ತಿಲಕ ಶೇಪಲ್ಲಿ ಡಿಸೈನ್ ಬಂದಿದೆ. ಚೆನ್ನಾಗಿದೆ ಸ್ಯಾರಿ. ಸ್ಯಾರಿಗೆ ಮತ್ತು ಬ್ಲೌಸ್ಗೆ ಚೆನ್ನಾಗಿ ಕಾಣ್ತಿದೆ. ಇನ್ನು ಇದೇ ಕಸ್ಟಮರ್ದೇ ಈ ಬ್ಲೌಸನ್ನು. ಈ ಬ್ಲೌಸ್ ನೋಡಿ ಈ ರೀತಿ ಪಫ್ ಹ್ಯಾಂಡ್ಸ್ ಕೊಟ್ಟಿದ್ದೀನಿ. ಪಫ್ ಹ್ಯಾಂಡ್ಸ್ ಕೊಟ್ಟು ಸಿಂಪಲ್ಲಾಗಿ ಪಫ್ ಇದು. ಬಾರ್ಡರ್ ಸ್ಯಾರಿಯಲ್ಲಿ ಬ್ಲೌಸ್ ಪೀಸಲ್ಲಿ ಬಂದಿತ್ತಲ್ವ, ಅದೇ ಬ್ಲೌ ಅದೇ ಬಾರ್ಡರನ್ನು ಈ ರೀತಿ ಕೊಟ್ಟಿದ್ದೀನಿ. ಈ ರೀತಿ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಬ್ಲೌಸ್ ಪೀಸಲ್ಲಿ ಬಂದಿರೋದೇ ಬಾರ್ಡರ್ ಇದು. ಅಗಲ ಬಾರ್ಡರ್ ಬಂದಿತ್ತು, ನಾನು ಅದನ್ನ ಆಫ್ ಕಟ್ ಮಾಡಿ ಹಾಕಿದ್ದೀನಿ. ಈ blouse back side square neck ಕೊಟ್ಬಿಟ್ಟು ಬಾರ್ಡರ್ ಕೊಟ್ಟಿದ್ದೀನಿ. ಬಾರ್ಡರ್ ತುಂಬ ಅಗಲ ಇತ್ತು, ಅಗಲ ಬಾರ್ಡರ್ ಕೊಟ್ಟರೆ ಚೆನ್ನಾಗಿ ಕಾಣಲ್ಲ, ಅದರಿಂದ ನಾನು ಒಂದು ಇಂಚಷ್ಟು ಬಾರ್ಡರ್ನ ಕಟ್ ಮಾಡಿ ನೆಕ್ಕಿಗೆ ಕೊಟ್ಟಿದ್ದೀನಿ. ಬ್ಲೌಸ್ ಪೀಸು ಈ ರೀತಿ ಕಾಣ್ತಿದೆ ನೋಡೋಕ್ಕೆ. ನಾಲ್ಕು ಬ್ಲೌಸು ಒಬ್ರದ್ದೇ ಆಗಿರೋದ್ರಿಂದ ಒಂದೊಂದು ಸ್ಲೀವ್ಸು ಒಂದೊಂದು ರೀತಿ ಸ್ಟಿಚ್ ಮಾಡಿದ್ದೀನಿ. ಇದಿಷ್ಟರಲ್ಲೂ ಯಾವ ಸ್ಯಾರಿ ಮತ್ತು ಯಾವ ಬ್ಲೌಸು ನಿಮ್ಗೆ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಬ್ಲೌಸಸ್ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thanks for watching. Bye friends. Jai Shriram.